ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಹಳ್ಳೂರು ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ. ಶ್ರೀ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಹಳ್ಳೂರಿನ ಜೋಡಿ ಹುಲಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸತತವಾಗಿ 4 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ರವಿವಾರ ದಿನಾಂಕ 25/8/2024ರಂದು ಹಳ್ಳೂರ ಗ್ರಾಮದಲ್ಲಿ ರಾತ್ರಿ 9:30ಕ್ಕೆ ಶ್ರೀ ಮಹಾಲಕ್ಷ್ಮೀ ದೇವಿ ನಾಟ್ಯ ಸಂಘ ಹಳ್ಳೂರ ಇವರು ಅರ್ಪಿಸುವ ಎರಡನೇ ಕಲಾಕುಸುಮ ಸುಂದರ ಸಾಮಾಜಿಕ ಹಾಸ್ಯಭರಿತ ನಾಟಕ ವಿಷದ ಸರ್ಪಕ್ಕೆ ಹಸಿದ ಗರುಡ ಅರ್ಥಾತ್ ಷರತ್ತು ಗೆದ್ದ ಸರದಾರ. ಈ ನಾಟಕವು ಪುಣ್ಯಕೋಟಿ ಸ್ಪೋರ್ಟ್ಸ್ ಕ್ಲಬ್ ಹಳ್ಳೂರ ಇವರು ಹಮ್ಮಿಕೊಂಡಿರ್ತಾರೆ. ಸ್ಥಳ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಕಲಾಭವನದಲ್ಲಿ. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಂಗಪ್ಪ ಗುಜನಟ್ಟಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನೀಲವ ಮಲಪ್ಪ ಹೊಸಟ್ಟಿ ಮತ್ತು ಉಪಾಧ್ಯಕ್ಷರಾಗಿ ಶ್ರೀ ಜಯಶ್ರೀ ಗಜಾನಂದ ಮಿರ್ಚಿ ಕುಮಾರ್ ಲೋಕನವರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಭೀಮಸಿ ಮಗದುಮ, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಹನುಮಂತ ತೇರದಾಳ, ಚಂದ್ರೇಶ್ ಶೆಟ್ಟಿ, ಮಲ್ಲಪ್ಪ ಹೊಸಟ್ಟಿ, ಲಕ್ಷ್ಮಣ್ ಚಬ್ಬಿ, ಭೀಮಪ್ಪ ಹೊಸಟ್ಟಿ, ಮಹಾದೇವ ಹೊಸಟ್ಟಿ, ನಾರಾಯಣ ಪೂಜಾರಿ, ಮಹಾದೇವ ಬೆಂಚನ್ಮಡಿ, ಚೆನ್ನಪ್ಪ ಗೌಡವಾಡಿ, ಮಾರುತಿ ಸಿದ್ದಾಪುರ, ಈರಣ್ಣ ಕಾಡಶೆಟ್ಟಿ, ಜಗ್ಗು ಗೌರವಗೋಳ, ಶ್ರೀಶೈಲ ಹಿರೇಮಠ್, ಸೀದಾನ ದುರಾದುಂಡಿ, ಬಾಳೇಶ ನೆಸುರ ಹಾಗೂ ಸರ್ವ ಸದಸ್ಯರು ಹಾಗೂ ಹಳ್ಳೂರ ಗ್ರಾಮದ ಗುರು ಹಿರಿಯರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವರದಿ ಸಿದ್ದಲಿಂಗ ಹೊಸಟ್ಟಿ.
धराधरेन्द्र नन्दिनी विलास बन्धु बन्धुर स्फुरद्दिगन्त सन्तति प्रमोदमान मानसे कृपाकटाक्ष धोरणी निरुद्ध दुर्धरापदि क्वचिद्दिगम्बरे मनो विनोदमेतु वस्तुनि।